ಹಲೋ ಎವ್ರಿವನ್, ನಾನು Sujatha. Welcome to my channel. ಇವತ್ತು ನಾನು ನಿಮ್ಮ ಜೊತೆ ಸೆಟ್ ದೋಸೆ ರೆಸಿಪಿನ ಶೇರ್ ಮಾಡ್ಕೊತಿದ್ದೀನಿ. ಸೊ ದೋಸೆಗಳು ಸುಮಾರು ವೆರೈಟೀಸ್ ಮಾಡ್ತೀವಿ. ಸೊ ಸೆಟ್ ದೋಸೆನ ಅದ್ರಲ್ಲಿ ಒಂದು, ಅಂದರೆ ತುಂಬ ಸಿಂಪಲ್ ಆಗಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಇದಕ್ಕೆ ಕಾಂಬಿನೇಷನ್ ಆಗಿ ಆಲೂ ಸಾಗುನು ತುಂಬ ಚೆನ್ನಾಗಿರುತ್ತೆ. ಸೊ ಅದ್ರ ರೆಸಿಪಿ ಕೂಡ ಶೇರ್ ಮಾಡ್ಕೊತೀನಿ. ಸೊ ನನ್ನ ವೀಡಿಯೋಸ್ನ ಫಸ್ಟ್ ಟೈಮ್ ನೋಡ್ತಿರೋರು, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಖಂಡಿತ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಇವತ್ತಿನ ನಾನು ರೆಸಿಪಿನ ಸ್ಟಾರ್ಟ್ ಮಾಡ್ತಿದ್ದೀನಿ. ಫಸ್ಟ್ ಇಲ್ಲಿ ನಾನು ಒಂದು ಮೂರು ಕಪ್ ಅಕ್ಕಿ ತೊಗೊಂಡಿದ್ದೀನಿ. ಸೊ ಮೂರು ಕಪ್ ಅಕ್ಕಿನ ಚೆನ್ನಾಗಿ ತೊಳೆದ್ಬಿಟ್ಟು ನೆನಾಕ್ತಿದ್ದೀನಿ. ಅಂದರೆ ದೋಸೆ ಅಕ್ಕಿನೇ ತೊಗೊಂಡಿದ್ದೀನಿ, ಅಂದರೆ ದಪ್ಪ ಅಕ್ಕಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನೆನೆ ನೆನೆಸಿಡೋಣ. ಇದನ್ನು ಒಂದು ಆಲ್ಮೋಸ್ಟ್ ಏಯ್ಟ್ ಅವರ್ಸ್ ನೆನೆಸ್ತೀನಿ. ಮತ್ತು ಇದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಆ ಥರದ್ದೆಲ್ಲ ಏನೂ ಹಾಕಲ್ಲ, ಜಸ್ಟ್ ಅಕ್ಕಿ ಮತ್ತು ಅವಲಕ್ಕಿ ಹಾಕ್ತೀನಿ. ಸೊ ಅವಲಕ್ಕಿನ ರುಬ್ಬೇಕಾದ್ರೆ ನೆನೆಸ್ಕೊಂಡ್ರೆ ಸಾಕು. ನೋಡಿ, ಈಗ ಆಲ್ಮೋಸ್ಟ್ ನೆಂದಿದೆ ಇದು. ನಾನು ಅಕ್ಕಿನ ಬೆಳಗ್ಗೆ ಹತ್ತು ಗಂಟೆಗೆ ನೆನೆಹಾಕಿದ್ದೆ. ಸೊ ಈಗ ಸಂಜೆ ಆರು ಗಂಟೆಗೆ ನಾನು ರುಬ್ಕೊತಿದ್ದೀನಿ ಇದನ್ನು. ಸೊ ಅಕ್ಕಿ ಜೊತೆಗೆ ನೀರು ಸ್ವಲ್ಪ ಸೇರಿಸ್ಕೊಂಡ್ಬಿಟ್ಟು ನುಣ್ಣಗೆ ರುಬ್ಕೊಳ್ಳೋಣ ಇದನ್ನ. ಇಡ್ಲಿ ದೋಸೆಗೆಲ್ಲ ನೆನೆಸಿಟ್ಬಿಟ್ರೆ ಬೆಳಗ್ಗೆ ಎದ್ದು ಏನು ತಿಂಡಿ ಮಾಡಬೇಕು ಅನ್ನೋ ಯೋಚನೆ ಇರಲ್ಲ, ನೆನೆಸಿಡ್ಬೇಕಷ್ಟೆ. ಸೊ ನೋಡಿ, ಇದನ್ನು ಒಂದು ರೌಂಡ್ ರುಬ್ಕೊಂಡಿದ್ದೀನಿ. ರುಬ್ಕೊಂಡು ಒಂದು ದೊಡ್ಡ ಪಾತ್ರೆಗೆ ಹಾಕ್ಬಿಟ್ಟು ಎತ್ತಿಡ್ತೀನಿ, ಅಂದರೆ ಎತ್ ಹಾಕೊತಿದ್ದೀನಿ. ಸೊ ಇದೇ ಥರ ಎರಡು ರೌಂಡು ರುಬ್ಕೊಂಡೆ ನಾನು, ಅಕ್ಕಿ ಪೂರ್ತಿ ರುಬ್ಬಿದಾಯಿತು. ಈಗ ಅವಲಕ್ಕಿ ನೋಡಿ, ಅವಲಕ್ಕಿ ನಾನಿಲ್ಲಿ ಒಂದು ಕಪ್ಪಿಗೆ ಮುಕ್ಕಾಲು ಕಪ್ಪಂಗೆ, ಸೊ ಮೂರು ಸ ಎರಡು ಕಾಲು ಕಪ್ಪಷ್ಟು ಅವಲಕ್ಕಿ ತೊಗೊಂಡಿದ್ದೀನಿ. ಅಂದರೆ ಮೂರು ಸತಿನೂ ಮುಕ್ಕಾಲು ಮುಕ್ಕಾಲು ಕಪ್ಪೆ ಹಾಕೊಂಡೆ ನಾನು. ಸೊ ಪೇಪರ್ ಅವಲಕ್ಕಿ ಹಾಕೋದ್ರಿಂದ ಇದನ್ನು ನೆನೆಸಿಡೋದೇನಿರಲ್ಲ. ಇದನ್ನು ಚೆನ್ನಾಗಿ ತೊಳ್ಕೊತಿದ್ದೀನಿ ನಾನು, ನೀರಲ್ಲಿ ಚೆನ್ನಾಗಿ ತೊಳಿತಿದ್ದೀನಿ. ಸೊ ತೊಳೆದ್ಬಿಟ್ಟು ಒಳ್ಳೆ ನೀರು ಹಾಕೇ ತೊಳಿತಿದ್ದೀನಿ. ಮತ್ತು ನೀರನ್ನ ಚೆನ್ನಾಗಿ ಹಿಂಡ್ಬಿಟ್ಟು ರುಬ್ಕೊತೀನಿ ಇದನ್ನು. ಅಂದರೆ ನೀರಿದ್ರೆ ಮತ್ತೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಇದ್ರ ಜೊತೆ ಮೊಸರು ಕೂಡ ಸೇರಿಸ್ಬೇಕು. ಹಾಗಾಗ್ಬಿಟ್ಟು ನೀರನ್ನೆಲ್ಲ ತೆಗೆದು ಇದಕ್ಕೆ ಒಂದು ಮುಕ್ಕಾಲು ಕಪ್ಪಷ್ಟು ಮೊಸರು ಹಾಕೊತಿದ್ದೀನಿ ನಾನಿಲ್ಲಿ. ಸೊ ಮುಕ್ಕಾಲು ಕಪ್ಪು ಮೊಸರು ಹಾಕ್ಬಿಟ್ಟು ನುಣ್ಣಗೆ ಇದನ್ನು ಅಷ್ಟೇ ನುಣ್ಣಗೆ ರುಬ್ತೀನಿ. ಅವಲಕ್ಕಿನ ಬೇಗ ರುಬ್ಕೊಂಡ್ಬಿಡುತ್ತೆ. ಸೊ ಎಲ್ಲ ರುಬ್ಬಿದ್ನು ಒಂದೊಳಗೆ ಸೇರಿಸಿರ್ತೀನಿ. ಸೊ ಅಕ್ಕಿ ರುಬ್ಬಿಟ್ನಲ್ಲ, ಅದ್ರ ಜೊತೆಗೇನೆ ಅವಲಕ್ಕಿನೂ ಸೇರಿಸ್ಕೊಂಡೆ. ಸೇರಿಸ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಎತ್ತಿಟ್ಬಿಡೋಣ. ಸೊ ಇದು ಮತ್ತೆ ಫರ್ಮೆಂಟ್ ಆಗಬೇಕು. ಫರ್ಮೆಂಟ್ ಆದರೆ ಈ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ಇದನ್ನು ಬೇಕಾದ್ರೆ ಇನ್ಸ್ಟೆಂಟು ನೀವು ಮಾಡ್ಕೋಬೋದು. ಅಂದರೆ ಹುಳಿ ಮೊಸರು ಹಾಕ್ಬಿಟ್ಟು ಕಲಿಸ್ಕೊಂಡು ಇದಕ್ಕೆ ಮತ್ತೆ ಉಪ್ಪು ಸೋಡಾ ಹಾಕೊಂಡ್ಬಿಟ್ಟು ಇನ್ಸ್ಟೆಂಟಾಗೂ ಮಾಡ್ಕೋಬೋದು. ಬಟ್ ನಾನು ಇಲ್ಲಿ ಮಾಮೂಲಿ ಮೊಸರು ಹಾಕ್ಬಿಟ್ಟು ಇದನ್ನು ಅಂದರೆ ನೆನೆಯಕ್ಕೆ ಇಡ್ತಿದ್ದೀನಿ. ಸೊ ಈಗೇನು ಉಪ್ಪು ಸೋಡಾ ಏನೂ ಹಾಕ್ತಿಲ್ಲ, ಜಸ್ಟ್ ಹಾಗೇನೆ ಓವರ್ ನೈಟು ಸೋಕಾಗಿಬಿಟ್ಟಿದ್ದೀನಿ ಇದನ್ನ. ಸೊ ಓವರ್ ನೈಟ್ ನೆಂದಾದಮೇಲೆ ಬೆಳಗ್ಗೆ ಎದ್ದು ಇದಕ್ಕೆ ಮತ್ತೆ ಉಪ್ಪು ಮತ್ತು ಸೋಡಾನು ಹಾಕ್ಕೊತೀನಿ. ಸೊ ನೋಡಿ, ಚೆನ್ನಾಗಿ ನೆಂದಿದೆ ಇದು ಆ್ಯಕ್ಚುಲಿ. ಈಗ ಒಂದು ಟೇಬಲ್ ಸ್ಪೂನಷ್ಟು ಉಪ್ಪು ಮತ್ತೊಂದು ಕಾಲು ಸ್ಪೂನಷ್ಟು ಸೋಡಾ ಹಾಕ್ಕೊಂಡಿದ್ದೀನಿ. ಹಾಕೊಂಡು ಮಿಕ್ಸ್ ಮಾಡಿಬಿಟ್ಟು ಮತ್ತೆ ಇದನ್ನು ಒಂದು ಅರ್ಧ ಗಂಟೆ ಎತ್ತಿಟ್ಬಿಡ್ತೀನಿ. ಸೊ ಅರ್ಧ ಗಂಟೆ ಆದಮೇಲೆ ಇದನ್ನು ದೋಸೆ ಹಾಕ್ಕೊತೀನಿ. ನೋಡಿ, ಈಗ ಅಂದ ಕಲಸಿದ್ದಾಯಿತು. ಕಲಿಸ್ಬಿಟ್ಟು ಇದನ್ನ ಸೈಡ್ಗೆ ಇಟ್ಕೊತೀನಿ. ಈಗ ಇದ್ರ ಜೊತೆಗೆ ಆಲೂಗಡ್ಡೆ ಸಾಗು ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಸೊ ಸಾಗುನ ಹೇಗೆ ಮಾಡೋದು ಅಂತ ನೋಡ್ಕೊಳ ಬನ್ನಿ. ಸೊ ಸಾಗುಗೆ ಎರಡು ಆಲೂಗಡ್ಡೆ, ಎರಡು ಬ ಈರುಳ್ಳಿ, ಎರಡು ಟೊಮೊಟೊ ಮತ್ತೊಂದು ನಾಲ್ಕೈದು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಈಗ ಈರುಳ್ಳಿ, ಟೊಮೊಟೊ ಎಲ್ಲದನ್ನೂ ಸಣ್ಣಗೆ ಹೆಚ್ಕೊಂಬಿಡೋಣ. ಅಂದರೆ ತುಂಬ ಸಣ್ಣಗೇನಲ್ಲ, ಒಂದು ಮೀಡಿಯಮ್ ಸೈಜ್ಗೆ ಹೆಚ್ಕೊಳ್ಳೋಣ. ಸೊ ಈರುಳ್ಳಿ ಹೆಚ್ಚಿದ್ದಾಯಿತು. ಸೊ ಈರುಳ್ಳಿ ಜೊತೆಗೆ ಹಸಿಮೆಣ್ಸಿನ್ಕಾಯಿ. ಹಸಿಮೆಣ್ಸಿನ್ಕಾಯಿ ನಿಮ್ಗೆ ಎಷ್ಟು ಬೇಕಷ್ಟು ನೋಡಿ ಹಾಕ್ಕೊಳ್ಳಿ. ನಾನಿಲ್ಲಿ ಒಂದು ಐದರಿಂದ ಆರು ತೊಗೊಂಡಿದ್ದೀನಿ. ನಿಮಗೆ ಖಾರ ಬೇಡ ಅಂದರೆ ಇನ್ನೊಂದೆರಡು ಕಮ್ಮಿ ತೊಗೋಬೋದು. ನೋಡಿ, ಹಸಿಮೆಣ್ಸಿನ್ಕಾಯಿ ಹೆಚ್ಚಿದಾಯಿತು. ಮತ್ತು ಟೊಮೊಟೊ ಕೂಡ ಅಷ್ಟೇ, ಟೊಮೊಟೊನೂ ಸಣ್ಣಗೆ ಹೆಚ್ಕೊತೀನಿ. ಮತ್ತು ಆಲೂಗಡ್ಡೆನೂ ಅಷ್ಟೇ, ಇಲ್ಲಿ ನಾನು ಬೇಯಿಸ್ಬಿಟ್ಟು ಯೂಸ್ ಮಾಡ್ತಿಲ್ಲ, ಬಟ್ ಪೀಲ್ ಮಾಡಿಕೊಂಡು ಹೆಚ್ಕೊಂಡ್ಬಿಟ್ಟು ಡೈರೆಕ್ಟಾಗಿ ಸಾಗು ಮಾಡ್ತಿದ್ದೀನಿ. ಅಂದರೆ ತರಕಾರಿ ಪಲ್ಯಗಳೆಲ್ಲ ಮಾಡ್ತೀವಲ್ಲ, ಸೊ ಆ ಥರನೇ ಆಲೂಗಡ್ಡೆನೂ ಸೇರಿಸ್ಬಿಟ್ಟು ಸಾಗು ಮಾಡ್ಕೊತೀನಿ. ಸೊ ಆಲೂಗಡ್ಡೆನೂ ಒಂದು ಮೀಡಿಯಮ್ ಸೈಜ್ಗೆ ಹೆಚ್ಕೊತಿದ್ದೀನಿ. ಅಂದರೆ ತುಂಬ ಸಣ್ಣಗೆ ಹೆಚ್ಚುತ್ತಿಲ್ಲ, ಯಾಕೆಂದರೆ ನುಣ್ಣಗೆ ಅಂದರೆ ಫುಲ್ ಬೆಂದೋಗ್ಬಿಡುತ್ತೆ. ಹಾಗಾಗ್ಬಿಟ್ಟು ಒಂದು ಸ್ವಲ್ಪ ದಪ್ಪ ದಪ್ಪನೇ ಹೆಚ್ಚಿದ್ದೀನಿ. ಸೊ ಆಲೂಗಡ್ಡೆನೇ ಹೆಚ್ಚಿದ್ದಾಯಿತು. ಎಲ್ಲದನ್ನ ಸೈಡ್ಗೆ ಇಟ್ಕೊಂಡು ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಸೊ ಕುಕ್ಕರಲ್ಲಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊತೀನಿ. ಹಾಕೊಂಡ್ಬಿಟ್ಟು ಇದಕ್ಕೆ ಎಣ್ಣೆ ಕಾದ್ಮೇಲೆ ಸ್ವಲ್ಪ ಸಾಸಿವೆ, ಒಂದು ಅರ್ಧ ಸ್ಪೂನಷ್ಟು ಸಾಸಿವೆ ಮತ್ತೊಂದು ಅರ್ಧ ಸ್ಪೂನಷ್ಟು ಜೀರಿಗೆ ಹಾಕ್ಕೊತೀನಿ. ಅದ್ರ ಜೊತೆ ಕರ್ಬೇವಿನ ಸೊಪ್ಪು ಮತ್ತು ಹೆಚ್ಚಿಟ್ಟಿದ್ನಲ್ಲ ಹಸಿಮೆಣ್ಸಿನ್ಕಾಯಿ ಅದನ್ನು ಕೂಡ ಸೇರಿಸ್ಕೊತೀನಿ. ಸೇರಿಸ್ಕೊಂಡು ಎಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ ಇದನ್ನು. ಇದು ಮಿಕ್ಸ್ ಮಾಡಾದಮೇಲೆ ಇದಕ್ಕೆ ಹೆಚ್ಚಿಟ್ಟಿದ್ನಲ್ಲ ಈರುಳ್ಳಿ ಅದನ್ನು ಕೂಡ ಸೇರಿಸ್ಕೊತೀನಿ. ಸೊ ಈರುಳ್ಳಿನೂ ಹಾಕಾದ್ಮೇಲೆ ಒಂದು ಟೂ ಮಿನಿಟ್ಸು ಬೇಯಿಸ್ಕೊತೀನಿ ಈರುಳ್ಳಿನ. ಈರುಳ್ಳಿ ಬೇಯಬೇಕಾದ್ರೆ ಒಂದು ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಹಸಿ ಶುಂಠಿ ತೊಗೊಂಡಿದ್ದೀನಿ. ಸೊ ಅದನ್ನು ಕೂಡ ಅಂದರೆ ಹಿಂಗೆ ಗ್ರೇಟ್ ಮಾಡಿಬಿಟ್ಟು ಹಾಕ್ತಿದ್ದೀನಿ, ಅಥವಾ ಜಜ್ಜಿಬಿಟ್ಟು ಅವು ಕೂಡ ಹಾಕೋಬೋದು. ಹಸಿ ಶುಂಠಿ ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಹಸಿ ಶುಂಠಿನೂ ಆ್ಯಡ್ ಮಾಡ್ಕೊತೀನಿ. ಇದ್ರ ಜೊತೆಗೆ ಟೊಮೊಟೊ ಕೂಡ ಹಾಕಿದೆ. ಟೊಮೊಟೊನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ. ನಿಮಗೆ ಬೇಕು ಅಂದರೆ ಬೆಳ್ಳುಳ್ಳಿ ಕೂಡ ಆ್ಯಡ್ ಮಾಡ್ಕೋಬೋದು. ನಾನು ಬೆಳ್ಳುಳ್ಳಿ ಆ್ಯಡ್ ಮಾಡಿಲ್ಲ, ಜಸ್ಟ್ ಶುಂಠಿ ಮಾತ್ರ ಆ್ಯಡ್ ಮಾಡಿದ್ದೀನಿ. ಮತ್ತು ಇದಕ್ಕೊಂದು ಅರ್ಧ ಸ್ಪೂನು ಉಪ್ಪು ಮತ್ತು ಒಂದು ಅರ್ಧ ಸ್ಪೂನು ಅರಶಿನ ಪುಡಿನೂ ಸೇರಿಸಿದ್ದೀನಿ. ಸೇರಿಸ್ಬಿಟ್ಟು ಇದನ್ನು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಟೊಮೊಟೊ ಸ್ವಲ್ಪ ಮೆತ್ತಗಾಗೋವರೆಗೂ ಬೇಯಿಸ್ಕೊತೀನಿ. ಸೊ ಸೊ ಟೊಮೊಟೊ ಸ್ವಲ್ಪ ಮೆತ್ತಗಾದ್ಮೇಲೆ ಇದಕ್ಕೆ ಹಸಿ ಬಟಾಣಿ ಕೂಡ ಯೂಸ್ ಮಾಡ್ತಿದ್ದೀನಿ. ನೀವು ಒಂದು ಕಾಲು ಕಪ್ಪಷ್ಟು ಹಸಿ ಬಟಾಣಿ ಹಾಕಿದ್ದೀನಿ. ಅಂದರೆ ಸಾಗು ಅಂದರೆ ಬಟಾಣಿ ಇದ್ದರೆ ಚೆನ್ನಾಗಿರುತ್ತೆ, ಬಟ್ ಆಪ್ಷನಲ್ಲ, ನೀವು ಇದ್ದರೆ ಹಾಕಿ, ಇಲ್ದಿದ್ರೆ ಪರವಾಗಿಲ್ಲ. ಸೊ ನನ್ನ ಹತ್ರ ಇತ್ತು, ಹಾಗಾಗಿ ಹಾಕ್ತಿದ್ದೀನಿ. ಮತ್ತು ಇಲ್ಲಿ ಒನ್ ಥರ್ಡ್ ಕಪ್ಪಷ್ಟು ನಾನು ಹೆಸರು ಬೇಳೆ ತೊಗೊಂಡಿದ್ದೀನಿ. ಸೊ ಹೆಸರು ಬೇಳೆ ಕೂಡ ತೊಳೆದ್ಬಿಟ್ಟು ಇದ್ರ ಜೊತೆ ಸೇರಿಸ್ಕೊತಿದ್ದೀನಿ. ಇದನ್ನು ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ಮತ್ತೀಗ ಹೆಚ್ಚಿಟ್ಟಿದ್ನಲ್ಲ ಆಲೂಗಡ್ಡೆ ಅದನ್ನು ಕೂಡ ಸೇರಿಸ್ಕೊತೀನಿ. ಅಂದರೆ ಇದನ್ನೆಲ್ಲದನ್ನು ಬ್ಯಾಕ್ ಟು ಬ್ಯಾಕೇ ಹಾಕ್ತಿದ್ದೀನಿ. ತುಂಬ ಒಂದಾದಮೇಲೆ ಬೇಯಿಸಿ, ಒಂದು ಬೇಯಿಸಾದ್ಮೇಲೆ ಇನ್ನೊಂದು ಏನು ಹಾಕ್ತಿಲ್ಲ. ಸೊ ಎಲ್ಲದನ್ನು ಒಂದೊಂದು ಮಿನಿಟ್ ಗ್ಯಾಪಲ್ಲಿ ಹಾಕ್ಕೊತಿದ್ದೀನಿ. ಸೊ ಆಲೂಗಡ್ಡೆನೂ ಹಾಕಾದ್ಮೇಲೆ ನೀಟಾಗಿ ಮಿಕ್ಸ್ ಮಾಡ್ಕೊತಿದ್ದೀನಿ ನೋಡಿ. ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ನೀರು ಹಾ ಎಷ್ಟು ಬೇಕಷ್ಟು ನೀರು ಹಾಕ್ಕೊತೀನಿ. ಅಂದರೆ ಇದು ಮುಳುಗೋಷ್ಟು ನೀರು ಹಾಕ್ಕೊತೀನಿ. ಅಂದರೆ ಹೆಸರು ಬೇಳೆ ಎಲ್ಲ ಬೆಂದುಬಿಟ್ಟು ಅಂದರೆ ಒಂಥರ ತಿಕ್ನೆಸ್ ಬರುತ್ತೆ. ಸೊ ಹಾಗಾಗಿ ಪರವಾಗಿಲ್ಲ, ನೀವು ನೀರು ಅಂದರೆ ಇದು ಮುಳುಗೋವರೆಗೂ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ಆಲ್ಮೋಸ್ಟ್ ಎರಡು ಕಪ್ಪು ಎರಡೂವರೆ ಕಪ್ಪಷ್ಟು ನೀರು ಹಾಕಿದ್ದೀನಿ. ಮತ್ತು ಇನ್ನೊಂದು ಅರ್ಧ ಸ್ಪೂನಷ್ಟು ಉಪ್ಪು ಹಾಕಿದೆ. ಹಾಕಿಬಿಟ್ಟು ಇದನ್ನು ಲಿಡ್ ಕ್ಲೋಸ್ ಮಾಡಿ ಒಂದು ಟೂ ವಿಷಲ್ಸ್ವರೆಗೂ ಬೇಯಿಸ್ಕೊತೀನಿ. ನೋಡಿ, ಈಗ ದೋಸೆ ಹಿಟ್ಟು ಆಲ್ಮೋಸ್ಟ್ ಅಂದರೆ ಉಪ್ಪು ಸೋಡಾ ಎಲ್ಲ ಹಾಕಿ ಒಂದು ಅರ್ಧ ಗಂಟೆ ಆಯಿತು, ಚೆನ್ನಾಗಿ ನೆಂದಿದೆ. ಸೊ ಹೆಂಚು ಕಾಯಕ್ಕೆ ಇಟ್ಟಿದ್ದೀನಿ ನಾನು. ಹೆಂಚು ಕಾದಿದೆ. ಈಗ ಕಾದ್ಮೇಲೆ ಇದಕ್ಕೆ ಒಂದು ಎರಡು ಸೌಟಷ್ಟು ಹಿಟ್ಟು ಹಾಕೊಂಡು ದಪ್ಪಗೆ ಬಿಡ್ಕೊತೀನಿ ದೋಸೆನ ಇದನ್ನ. ಅಂದರೆ ತೆಳ್ಳಗೆ ಬಿಟ್ಟರೆ ಚೆನ್ನಾಗಿರಲ್ಲ ಇದು. ಸೊ ಹಾಗಾಗಿ ದಪ್ಪನೇ ಬಿಟ್ಕೊಂಡಿದ್ದೀನಿ. ಅದ್ರ ಮೇಲೆ ಸ್ವಲ್ಪ ಅಂದರೆ ಕ್ಯಾರೆಟ್ ತುರಿದಿಟ್ಟಿದ್ದೆ. ಸೊ ಕ್ಯಾರೆಟು ಮತ್ತು ಸ್ವಲ್ಪ ಸೆಮಿ ಇದು ಕೊತ್ತಂಬರಿ ಸೊಪ್ಪು ಹೆಚ್ಚಿಬಿಟ್ಟು ಹಾಕಿದ್ದೀನಿ, ಅಂದರೆ ಚೆನ್ನಾಗಿರುತ್ತೆ ಅಂತ. ಇದ್ರ ಮೇಲೆ ಒಂದು ಎಣ್ಣೆ ಒಂದು ಸ್ಪೂನ್ ಅಷ್ಟು ಎಣ್ಣೆ ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಟ್ಟು ಬೇಯಿಸ್ಕೊತೀನಿ ಇದನ್ನು ನಾನು. ಅದೇ ದಪ್ಪ ಇರುತ್ತಲ್ಲ, ಸೊ ಹಾಗಾಗಿ ಚೆನ್ನಾಗಿ ಬೇಯಲಿ ಅಂತ. ಮತ್ತು ಎರಡು ಸೈಡೂ ಬೇಯಿಸ್ಕೊತೀನಿ. ನೀವಿಲ್ಲಿ ಎಣ್ಣೆ ಬದಲಿ ಬೇಕಾದ್ರೆ ಬೆಣ್ಣೆ ಅಥವಾ ತುಪ್ಪ ಕೂಡ ಯೂಸ್ ಮಾಡ್ಬೋದು. ಅದನ್ನು ಯೂಸ್ ಮಾಡಿದ್ರೂ ತುಂಬ ಚೆನ್ನಾಗಿರುತ್ತೆ. ಮತ್ತು ದೋಸೆ ಬಿಡೋದು ತುಂಬ ಈಸಿ ಇದು. ಅಂದರೆ ಬರಲ್ಲ ಅನ್ನೋರು ಕೂಡ ಬಿಟ್ಕೋಬೋದು, ಯಾಕೆಂದರೆ ದಪ್ಪಗೆ ಬಿಡ್ಬೋದಲ್ಲ. ಸೊ ಹಾಗಾಗಿ ಈಸಿ ಇರುತ್ತೆ. ತುಂಬ ಸ್ಪ್ರೆಡ್ ಮಾಡೋದೇನಿರಲ್ಲ ಈ ದೋಸೆ ಹಿಟ್ಟನ್ನು. ಪ್ಲಸ್ ಅಂದರೆ ಇದನ್ನು ಹಿಟ್ಟು ಸ್ವಲ್ಪ ತೆಳ್ಳಗಿರಂಗೆನೆ ರುಬ್ಕೋಬೇಕು. ಮತ್ತು ದೋಸೆ ಬಿಸಿ ಬಿಸಿದು ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆರ್ಕೊಂಡ್ರು ಏನು ತೊಂದರೆ ಇಲ್ಲ, ಅಂದರೆ ಹಂಗೆ ಮೆತ್ತಗೇನೆ ಇರುತ್ತೆ. ಸೊ ನೀವು ಲಂಚ್ ಬಾಕ್ಸಿಗೆ ಮತ್ತು ಕ್ಯಾರಿ ಮಾಡೋಕ್ಕೆಲ್ಲ ಅದು ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ ಆಲ್ಮೋಸ್ಟ್ ಆಯಿತು. ಅಂದರೆ ದೋಸೆ ಹಾಕೊಂಡಿದ್ದಾಯಿತು. ದೋಸೆ ಜೊತೆಗೆ ಆಲೂಗಡ್ಡೆ ಸಾಗು ಅದನ್ನು ರೆಡಿ ಇದೆ. ಈ ದೋಸೆ ಮತ್ತು ಆಲೂಗಡ್ಡೆ ಸಾಗು ಎರಡನ್ನೂ ತುಂಬ ಸಿಂಪಲ್ಲಾಗಿ ಮತ್ತು ಈಸಿಯಾಗಿ ಮಾಡ್ಕೋಬೋದು. ಮತ್ತು ಬೆಸ್ಟ್ ಕಾಂಬಿನೇಷನ್ ಇದು. ಅಂದರೆ ಈ ಸಾಗು ನಿಮಗೆ ಚಪಾತಿ ಜೊತೆ ಮತ್ತು ಇಡ್ಲಿ ಜೊತೆ ಕೂಡ ತುಂಬ ಚೆನ್ನಾಗಿರುತ್ತೆ. ನೋಡಿ, ಈಗ set dosa along with aloo saagu and chutney. ಚಟ್ನಿನೂ ಬೇಕೇ ಬೇಕು. ದೋಸೆ ಇಡ್ಲಿ ಅಂದರೆ ಚಟ್ನಿ ಬೇಕೇ ಬೇಕು. ಸೊ ಚಟ್ನಿನೂ ರೆಡಿ ಇದೆ. ನೀವು ಈ ರೆಸಿಪಿನ ಟ್ರೈ ಮಾಡಿ ಮತ್ತು ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ. Thanks for watching this video. Take care. Bye.